ನೋಡಿರಿ, ಯಾವುದೇ ಸರ್ಕಾರ ಇರು, ಅದು ಬ್ರಿಟಿಷರ ಕಾಲದಿಂದಲೂ ಒಂದು ಸಂಪ್ರದಾಯ ನಮ್ಮ ದೇಶದಲ್ಲಿ. ಬ್ರಿಟಿಷ್ ಏನು ಮಾಡ್ತಿದ್ರು, ಸ್ವತಂತ್ರ ಹೋರಾಟವನ್ನು ಹತ್ತಿಕ್ಲಿಕ್ಕೋಸ್ಕರವಾಗಿ ನಮ್ಮ ನಮ್ಮ ಹೋರಾಟಗಾರರ ಸಂಬಂಧಿಕರು ಆಸೆ ಆಮಿಷ ತೋರಿಸ್ತಾಯಿದ್ರು. ನಿನಗೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ. ಇವು ಆಸೆ ಆಮಿಷಕ್ಕೆ ಒಳಪಟ್ಟು ಅನೇಕ ಸ್ವತಂತ್ರ ಹೋರಾಟಗಾರರನ್ನು ಬಲಿದಾನ ಮಾಡುವಂಥ, ಅವರನ್ನು ನೇಣುಗಂಬ ಏರಿಸೋ ಪ್ರಯತ್ನವನ್ನು ನಮ್ಮ ಈ ಸ್ವತಂತ್ರ ಹೋರಾಟ ಇತಿಹಾಸ ನಾವು ಕಂಡಿದ್ದೀವಿ. ಇವತ್ತು ಬ್ರಿಟಿಷರಿಲ್ಲ, ಬ್ರಿಟಿಷ್ ರೂಪದಲ್ಲಿ ಇವತ್ತು ಸರ್ಕಾರಗಳು ವಿನಾಕಾರಣ ಪಂಚಮಸಾಲಿ ಹೋರಾಟವನ್ನು ನಿರ್ಲಕ್ಷ್ಯ ಮಾಡಿದೆ ಯಾವುದೇ ಸರ್ಕಾರ ಇರಲಿ. ಆ ಕಾರಣಕ್ಕೆ ಇವತ್ತಿನ ಸರ್ಕಾರದಲ್ಲಿ ಸಹ ಅಂಥ ಪ್ರಯತ್ನ ಆಗ್ಬೋದು. ಹಿಂದಿನ ಸರ್ಕಾರದ ಅಂಥ ಪ್ರಯತ್ನ ಮಾಡ್ಕೊಂಡು ಕೈ ಸುಟ್ಕೊಂಡಾರ. ನಮ್ಮ ಪಾದಯಾತ್ರೆ ಶುರು ಮಾಡಬೇಕಾದ್ರೆ ಕೆಲವು ಶಾಸಕರು ಸ್ಟೇಟ್ಮೆಂಟ್ ಕೊಟ್ಟರು, ನಮ್ಮದು ಒಪ್ಪಿಗೆ ಇಲ್ಲ, ನಮ್ಮದು ಬೆಂಬಲ ಇಲ್ಲ, ಹಾಗೆ ಹೀಗೆ ಅಂತೇಳಿ. ಬಟ್ ನಾನು ಈ ಬೆಂಬಲ ತಗೊಂಡು ಏನು ಮಾಡೋಕು, ಜನ ಬೆಂಬಲ ಐತಲ್ಲ, ನಾನು ಜನರ ಕೇಳಿ ಹೋರಾಟ ಮಾಡೋಕಂತ ನೇರ ಹೋರಾಟ ಮಾಡಿದ್ವಿ. ಇವತ್ತಿಗೂ ಸಹ ಅಂಥ ಅನೇಕ ಪ್ರಯತ್ನಗಳು ಆಗ್ತದೋ. ಅದಕ್ಕೆ ನಮ್ಮ ಜನರ ಮಾತು ಯಾರ ಮಾತು ಕೇಳೋಕೆ ಹೋಗ್ಬಾರ್ದು, ಗುರುಗಳ ಮಾತೇ ಅಂತಿಮ ಮಾತು ತಿಳ್ಕೊಂಡು ಹೋರಾಟಕ್ಕೆ ಧುಮುಕ್ರಿ. ಎಲ್ಲ ಶಾಸಕರು ಕಂಪಲ್ಸರಿ ಬರಬೇಕು, ಮಾಜಿಗಳು ಬರಬೇಕು, ಹಾಲಿನೂ ಬರಬೇಕು. ಒಟ್ಟು ಮೀಸಲು ಸಿಗೋವರೆಗೂ ನಾವು ಯಾವ ಕಾರಣಕ್ಕೆ ಎದ್ದೇಳೋದು ಬೇಡ ಎನ್ನುವಂಥ ಮಾತು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಕಳೆದ ವರ್ಷ ಹಜಾರ್ ಈಗ ದೊಡ್ಡ ಪಾದಯಾತ್ರೆ ಮುಖಾಂತರ ಒಂದು ದೊಡ್ಡ ಪ್ರತಿಭಟನೆ ಆಯಿತು. ಅದರಲ್ಲಿ ಕಾಂಗ್ರೆಸ್ ಸರ್ಕಾರ ಶಾಸಕರು ಮತ್ತು ಸಚಿವರು ಕೂಡ ಭಾಗಿಯಾದ್ರು. ಆದ್ರೆ ಆ ಪ್ರತಿಭಟನೆ ನಂತರ ಅವ್ರ ಧ್ವನಿ ಎಲ್ಲಿಯೂ ಕಾಣಿಸ್ಲಿಲ್ಲ, ಕಾಂಗ್ರೆಸ್ ಸಚಿವರಾಗಲಿ ಶಾಸಕರಾಗಲಿ. ಅದೇ ಎಲ್ಲಿ ಒಂದ್ ಕಾರಣ ಇದು ತಮ್ಮ ಪಂಚಮಸಾಲಿ ಹೋರಾಟಕ್ಕೆ ದೊಡ್ಡ ಹಿನ್ನಡೆ ಅಂತ ದೊಡ್ಡ ಪ್ರಶ್ನೆ ಉದ್ಭವ ಆಗಿದೆ.
ಇಲ್ಲ ನೋಡಿರಿ, ನಮ್ಮ ಹೋರಾಟದಿಂದ ಶಾಸಕರು ಹೊರತು ಶಾಸಕರಿಂದ ಹೋರಾಟ ಅಲ್ಲ.
ಅಲ್ಲ, ಅವರು ಧ್ವನಿ ಎತ್ತಿದಾಗ ಅವ್ರ ಸರ್ಕಾರ
ಅದಕ್ಕೆ ಈಗ ಅವ್ರ ಧ್ವನಿ ಎತ್ತಲಂತಲೇ ಅವ್ರಿಗೆ ಎಚ್ಚರಿಕೆ ಕೊಡಕತ್ತೀವಿ. ನೀವು 4 ವರ್ಷ ಏನೂ ಮಾತಾಡಿಲ್ಲ, ನಿಮ್ಮ ಮನೆ ಬಂದು ಹೇಳಿದ್ರೂ ಮಾತಾಡಿಲ್ಲ, ಕೊನೆ ಪಕ್ಷ ನಿಮ್ಮ ಬೆಳಗಾವಿ, ನಿಮ್ಮ ಅಧಿವೇಶನ, ನಿಮ್ಮ ಭಾವನೆಗಳು ಸ್ಪಂದಿಸುವಂಥ ಪ್ರಯತ್ನ. ಈ ಕಾರಣಕ್ಕೋಸ್ಕರ ನೀವೆಲ್ಲ ಶಾಸಕರು ಅಧಿವೇಶನದಲ್ಲಿ ಮಾತಾಡಿ ಬಾವಿ ಇಳಿಯೋ ಪ್ರಯತ್ನ ಮಾಡಬೇಕು. ಈಗಾಗಲೇ ನಮ್ಮ ಬಸವಣ್ಣ ಪಾಟೀಲ್ ಎತ್ತ ಹೇಳಿದ್ದಾರೆ, ನಾನು ಬಾವಿ ಇಳಿದು ನಮ್ಮಿಂದ ಬರಲಿ, ಮತ್ತು ನೀವು ಯಾರಾದರೂ ಬಾವಿ ಹಿಡಿದು ನಾನು ನಿಮ್ಮಿಂದ ಬರ್ತೀನಿ ಅಂತ ಮಾತನ್ನು ಹೇಳಿದ್ದಾರೆ. ಅದಕ್ಕೆ ನೀವು ಬಾವಿಗಳದ್ದು ಹೋರಾಟ ಮಾಡಿದರೆ ನಿಮ್ಮನ್ನು ಗೆಲ್ಲಿಸಿದ್ಕೂ ನಮ್ಮ ಜನ ಖುಷಿಯಾಗುತ್ತೆ, ನಮ್ಮ ಸಮಾಜ ಋಣ ತೀರ್ಸಕ್ಕಂಥ ಭಾವನೆ ವ್ಯಕ್ತವಾಗಲಿಕ್ಕೆ ಸಾಧ್ಯವಿದೆ. ಅದಕ್ಕೋಸ್ಕರವಾಗಿ ಇಡೀ ನಮ್ಮ ಕರ್ನಾಟಕದ ಎಲ್ಲ ಪಂಚಮಸಾಲಿ ವಿದ್ಯಾರ್ಥಿಗಳು ಬರಬೇಕು ಅಂತೇಳಿ ಈ ಮೂಲಕ ಆದೇಶ ಮಾಡ್ತೀವಿ.
ಕೊನೆಯದಾಗಿ ಸರ್, ಸಿದ್ದರಾಮಯ್ಯ ಈ ಸಾರಿ ಆದ್ರೂ ತಮ್ಮ ಮಾತಿಗೆ ಬೆಲೆ ಕೊಟ್ಟು ಇದನ್ನ ಸಹಕರಿಸ್ತಾರೆ.
ಅಲ್ಲಿ ಹೋದ್ಮೇಲೆ ಗೊತ್ತಾಗತ್ತಲ್ಲ. ಈಗ ನಮ್ಮ ಜನ ಹೇಳೋ ಪ್ರಕಾರ ಬಟ್ ಭಾಳ ಕಷ್ಟ ಬುದ್ಧಿ ಸಿದ್ದರಾಮಯ್ಯನವರು ಅಂದರು. ನನಗೆ ವಿಶ್ವಾಸ ಐತಿ, ಹಿಂದೆ ಲಾ ಯೂನಿವರ್ಸಿಟಿಯನ್ನು ಹಳೆ ಮೈಸೂರು ಭಾಗದಲ್ಲಿ ಮಾಡಿದರು. ನಾವು ಆ ಉದ್ದೇಶ ಅದೆಲ್ಲ ಮಾಡಿದ ಉದಾಹರಣೆ ಐತಿ. ಹಾಗೆ ನಮ್ಮ ಸಮಾಜ ಮೀಸಲಾತಿ ಹೋರಾಟಕ್ಕೂ ಸಹ CM ಅವರು ಅಡ್ವೊಕೇಟ್ ಇರೋದ್ರಿಂದ ಒಂದು ನ್ಯಾಯ ಕೊಡ್ತಾರೆ ಅಂತ ನಂಬಿಕೆ ನಾನು ಇಟ್ಕೊಂಡಿದ್ದೀನಿ. ನಂಬಿಕೆ ವಿಶ್ವಾಸ ಮೇಲೆ ಹೋಗ್ಬೇಕು. ಕೊನೆಗೆ ನಾವು ಭಾಳ ದೊಡ್ಡ ಹೋರಾಟವನ್ನು ಗುಲ್ಬರ್ಗದಲ್ಲಿ ರಾಜ್ಯ ಮಟ್ಟದ ಸಂಘರ್ಷವನ್ನು ಮಾಡಿದ್ವಿ. ನೋಡಿ, 12 ತಿಂಗಳು ಹೋರಾಟ ಮಾಡಿದ್ರು ನಿಮ್ಮ ಸರ್ಕಾರ ಯಾವುದೇ ಕಿಮ್ಮತ್ತು ಕೊಟ್ಟಿಲ್ಲ. ನೀವು ಏನಾದರೂ ಮಾಡಿದ್ರೆ ಬರುವ ಚುನಾವಣೆಗೆ ಭಾಳ ದೊಡ್ಡ ಪೆಟ್ಟು ಬೀಳುತ್ತೆ ಅನ್ನುವಂಥ ಎಚ್ಚರಿಕೆ ಸಂದೇಶ ಕೊಟ್ಟು, ಅದಾದಮೇಲೆ ನಮ್ಮ ಸಮುದಾಯದ ಶಾಸಕರು ಇವರು ಈ 2 ವರ್ಷದ ಅಧಿವೇಶನದಲ್ಲಿ ಒಂದು ಸಾರಿನೂ ಮಾತಾಡಿಲ್ಲ. ಮತ್ತು ನಾನು ಇಷ್ಟೆಲ್ಲ ಹೋರಾಟ ಮಾಡಿದ್ರು ಒಟ್ಟು ಅವ್ರು ಮೀಟಿಂಗ್ ಕರೆಯೋಕೆ ರೆಡಿ ಇಲ್ಲ, ಇದು ಸ್ಪಂದನೆ ಮಾಡೋಕೆ ರೆಡಿ ಇಲ್ಲ. ನೀವು 12 ಜನ ರೂಲಿಂಗ್ ಪಾರ್ಟಿಗೆ MLA ಇದ್ದೀರಿ, ಎಲ್ಲರೂ ಕೂಡ್ಕೊಂಡು ಸರ್ಕಾರಕ್ಕೆ ಒತ್ತಡ ಹಾಕಿ, ನಮ್ಮ ಸಮಾಜಕ್ಕೆ ಮೀಸಲಾತಿ ಬೇಕು ಅಂತೇಳಿ ಒತ್ತಡ ಹಾಕಿ ಪ್ರಯತ್ನ ಮಾಡಿ. ಪತ್ರ ಕೊಟ್ಟೆ ಅಂತಲ್ಲ, ಪತ್ರ ತಗೊಂಡು ಎಲ್ಲಿಗೆ ಹೋಗ್ಬೇಕು, ಸ್ಪೀಕರ್ ಹತ್ರ ಹೋಗ್ಬೇಕಾಗಿತ್ತು. ನಮಗೆ 0 ಅವರ್ಸ್ನಲ್ಲಿ ನೀವು ಶೆಡ್ಯೂಲ್ 32 ಏನೋ ಒಂದು ಕಾಲ ಬರ್ತದೆ ನಮಗೆ, ನೀವು ಮಾತಾಡೋಕೆ ಅವಕಾಶ ಕೊಡ್ರಿ ಅಂತೇಳಿ ನೀವು ಕೇಳಬೇಕು. ಕೇಳಿದ್ರೆ ಸ್ಪೀಕರ್ ಕೊಡ್ತಾರೆ. ಇವರು ಕೇಳೇ ಇಲ್ಲ. ನನ್ನ ಸಮಾಧಾನಕ್ಕೆ ಏನು ಮಾಡಿದ್ರೆ ವಾಟ್ಸಪ್ನೆಲ್ಲ ಕಳಿಸ್ಬಿಟ್ಟಾರೆ. ನಾವು ಪತ್ರ ನಮ್ಮ ಜನ ಕೆಲವು ಅದನ್ನೇ ನೋಡಿ ನಮ್ಮ ಶಾಸಕರು ಭಾಳ ಒಳ್ಳೆ ಕೆಲಸ ಮಾಡೋದಂತ, ಬಟ್ ಯಾರೂ ಮಾತಾಡಿಲ್ಲ. ಇವ್ರೇನಂತಾರೆ, ಮಾತಾಡೋಕೆ ಕೊಟ್ಟಿಲ್ಲ ಸ್ವಾಮೀಜಿ ಅಂತ ಅವ್ರು ಅಂತಾರೆ. ಅವ್ರೇನಂತಾರೆ, ನಿಮ್ಮವ್ರು ಬಂದು ಒಬ್ರು ಕೇಳಿಲ್ಲ ಸ್ವಾಮೀಜಿ ಅಂತ ಅವ್ರು ಅಂತಾರೆ. ಅದಕ್ಕೆ ಏನು ಮಾಡಿ ಇವರು, ನಾನು ಮನೆ ಬಾಗಿಲಿಗೆ ಹೋದ್ರು ಇವರು ಮಾತಾಡಿಲ್ಲಪ್ಪ ಅಂದರೆ ಇನ್ನು ಈ ಸರ್ಕಾರ ನಮ್ಮನ್ನು ಕರೆಸಿ ಮಾತಾಡಬೇಕು, ನಮ್ಮ ಅಹವಾಲನ್ನು ಕೇಳಬೇಕು ಅನ್ನೋ ಉದ್ದೇಶಕ್ಕೆ ಸ್ವತಃ ಮುಖ್ಯಮಂತ್ರಿಗಳು ಅಡ್ವೊಕೇಟ್ ಇರೋದ್ರಿಂದ ಅಡ್ವೊಕೇಟ್ ಪರಿಷತ್ತು ಮೂಲಕ ಹೋರಾಟ ಮಾಡಬೇಕು. ಫಸ್ಟ್ ಟೈಮ್ ಲಿಂಗಾಯತ ಪಂಚಮಸಾಲಿ ಅಡ್ವೊಕೇಟ್ ಪರಿಷತ್ತನ್ನು ಸ್ಥಾಪನೆ ಮಾಡಿ ಇಡೀ ರಾಜ್ಯಾದ್ಯಂತ ಎಲ್ಲ ವಕೀಲರನ್ನ ಸಂಘಟನೆ.